ಶಕ್ತಿ ಯೋಜನೆಯಿಂದ ಆಟೋ ಚಾಲಕರ ಬದುಕು ಬೀದಿಗೆ ಬಂದಿದೆ. ಹೊಸ ಆಟೋ, ರ್ಯಾಪಿಡ್ ಬೈಕ್ಗಳಿಗೆ ಪರವಾನಗಿ ನೀಡಬೇಡಿ ಎಂದು ಚಿಕ್ಕಮಗಳೂರು ನಗರದಲ್ಲಿ ಆಟೋ ಸಂಚಾರ ಬಂದ್ ಮಾಡಿ ಆಟೋ ಚಾಲಕರು ಆಗ್ರಹಿಸಿದ್ದಾರೆ. ನಗರದಲ್ಲಿನ ಸುಮಾರು ನಾಲ್ಕು ಸಾವಿರ ಆಟೋ ಸಂಚಾರ ಬಂದ್ ಆಗಿದ್ದು, ಆಟೋ ಚಾಲಕರು ಹಾಗೂ ಮಾಲೀಕರಿಂದ ನಗರದ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಪ್ರತಿಭಟನೆ ನಡೆದಿದೆ. ರ್ಯಾಪಿಡ್ ಬೈಕ್ಗಳಿಗೆ ಪರವಾನಗಿ ಕೊಟ್ಟರೆ ಆಟೋ ಚಾಲಕರ ಬದುಕು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಲಿದೆ. ಕೂಡಲೇ ಆಟೋ ಹಾಗೂ ಬೈಕ್ಗಳ ಪರವಾನಗಿ ನಿಲ್ಲಿಸುವಂತೆ ಪಟ್ಟು ಹಿಡಿದು ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿದ್ದಾರೆ.
ಇವತ್ತಿನ ಬೆಂಬಲಕ್ಕೆ ಕನ್ನಡ ಸೇನೆ ಜಿಲ್ಲಾ ಸಮಿತಿಯಿಂದ, ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿಯಿಂದ, Karnataka ರಕ್ಷಣಾ ವೇದಿಕೆ, ಎಲ್ಲ ಕನ್ನಡ ಪರ ಸಂಘಟನೆಗಳು ಆಟೋ ಚಾಲಕರಿಗೂ ಮಾಲೀಕರಿಗೂ ಬೆಂಬಲ ಕೊಡ್ತಾ ಇದ್ವಿ. ಯಾಕೆ ಅಂತಂದ್ರೆ ಇವತ್ತು ಒಂದು ಆಟೋ ಚಾಲಕರು ಇಡೀ ಜೀವನ ಸಾಗಿಸ್ಬೇಕು. ಜೀವನ ಸಾಗಿಸ್ಬೇಕು ಅಂದ್ರೆ ಸರ್ಕಾರ ಇದ್ರ ಬಗ್ಗೆ ಇದ್ರ ಬಗ್ಗೆ ಗಮನ ಕೊಡಬೇಕು. ಯಾಕೆಂತಂದ್ರೆ ಇವತ್ತೆಲ್ಲ ಒಂದ್ ಕಡೆ ನಲವತ್ತು ರೂಪಾಯಿ ದುಡಿಯೋದು, ಇಲ್ಲಿಂದ ಒಂದು ಕಿಲೋಮೀಟರ್ ಅವರು ಅಥವಾ ಎರಡು ಕಿಲೋಮೀಟರ್ ದೂರ ಸಂಚರಿಸಿ ನಲವತ್ತು ರೂಪಾಯಿ ತಗೊಂತಾರೆ. ಅಂಥದ್ರಲ್ಲಿ ರಾಪಿಡ್ ಬೈಕು.
ಸಿಪಾಯಿಗಳು ನಮ್ಮ ಆಟೋ ಚಾಲಕರು, ಸಿಪಾಯಿಗಳ ಮೆರವಣಿಗೆ ನಮ್ಮ ಆಟೋ ಚಾಲಕರ ಹೋಗ್ತೀವಿ.